ಸರ್ಕಾರದಿಂದ ಒಂದು ಯೋಜನೆ ಆಗಿದೆ ಈಗ ಈ ಊರು ನಿಮ್ಮೂರವ್ರ ಅಭಿಪ್ರಾಯ ಏನು ಬೇಡ ಸರ್ ಈಗ ನೀವು ಗ್ರಾಮಸ್ಥರು ಅಲ್ಲಿಂದ ತೆಗಿಬೇಡಿ ಅಂತ ನೀವು ಪಿಡಿಯೋರೆ ಈಗ ಇದು ತುಂಬಾ ರೆಸಿಸ್ಟೆನ್ಸ್ ಇದೆ ಈ ಊರಿಂದ ಒಂದು ರೆಸಲ್ಯೂಷನ್ ತರ ಮಾಡಿ ನಾಳೆ ಬೆಳಗ್ಗೆ ನಾನು ಬೆಳಗಾವಿ ಸೆಷನ್ ಅಲ್ಲಿ ಕನ್ವಿನ್ಸ್ ಮಾಡ್ಬೇಕು ಸರ್ ನಾನು ಆಗೋಗಿದೆ ಸರ್ ಅದು ಹೌದು ಆರ್ ಡಿ ಪಿ ಆರ್ ಅವರು ಸರ್ ಅದೇ ಈಗ ಊರವ್ರದ್ದು ರೆಸಿಸ್ಟೆನ್ಸ್

ಈಗ ಮೊದಲನೇದಾಗಿ ಕಂಬತಳ್ಳಿ ಇದು ಮೆಣಕನೂರ್ಗೆ ಆರನೇ ಊರು ಇದಳನೇ ಊರು ಇವತ್ತು ಬರ್ತಿರೋದು ದಂಡಿಗಾನಹಳ್ಳಿ ಕಂಬತಳ್ಳಿಯಲ್ಲಿ ತುಂಬ ಜನ ಪೆನ್ಷನ್ ಪ್ರಾಬ್ಲಮ್ ಇತ್ತು ಕೆಲವ್ರು ತಂಬಿ ಇಂಪ್ರೆಷನ್ ಬರ್ತಿರ್ಲಿಲ್ಲ ಅಂಥವ್ರಿಗೆ ಕಾಲಲ್ಲಿ ಇಂಪ್ರೆಷನ್ ತಗೋಬೋದು ಅಂತ ಒಂದು ಆಪ್ಷನ್ ಇತ್ತು ಅವ್ರನ್ನ ಈಗ ಕಳಿಸಿದ್ದೀವಿ ಮತ್ತು ಆ ಊರಿನ ಭಾಳ ಸಮಸ್ಯೆಗಳನ್ನ ಪರಿಹರಿಸಿದ್ದೀವಿ ಈ ಊರಿಗೆ ಬಂದಾಗ ತುಂಬ ಜನ ಹದಿನೆಂಟು ಜನ ಲಾಸ್ಟಲ್ಲಿ ಪುಟ್ಟಕ್ಕ ಅಂತ ಹೇಳಿದ್ರು ಅವರು ಸೇರಿ ಹದಿನೆಂಟು ಜನ ಮನೆ ಇಲ್ಲ ಅಂದರು ಈಗ ಹದಿನೆಂಟು ಮನೆ ಇವ್ರಿಗೆ ಅವಶ್ಯಕತೆ ಇದೆ ಕಳೆದ ಏಳೆಂಟು ವರ್ಷದಿಂದ ಸರ್ಕಾರದಲ್ಲಿ ಮನೆಗಳು ಬಂದಿಲ್ಲ ಈಗ ನಾನು ಇದನ್ನೆಲ್ಲ ಮನವಿ ಇಟ್ಟು ತರ್ತೀನಿ ಮೊದಲನೇದು ಎರಡನೇದು ಇಲ್ಲಿ ಅಲ್ಲಿ ಕೆಳಗಡೆ ರಸ್ತೆಗಳು ಅನ್ಸೈಂಟಿಫಿಕ್ಕು ಡ್ರೈನೇಜೇ ಇಲ್ಲ ಸಿ ರೋಡ್ ಹಾಕ್ಬಿಟ್ಟಿದ್ದಾರೆ ಡ್ರೈನೇಜ್ ಇಲ್ಲ ಮನೆಗಳಲ್ಲಿ ನೀರು ಹೋಗುತ್ತೆ ನೋಡಿ ಅದಕ್ಕೆ ಈಗ ಅದನ್ನೆಲ್ಲ ಸರಿಪಡಿಸಿ ಅದೊಂದು ವಾರದಲ್ಲಿ ಎಷ್ಟಾದರೆ ಅಷ್ಟು ಏನೋ ಒಂದು ಅನುದಾನ ತಂದು ಚರಂಡಿ ಹಾಕೋ ಪ್ರಯತ್ನ ಪಡ್ತೀನಿ ಮತ್ತು ಜನ ರೇಷನ್ದು ಪಿನ್ಷನ್ದು ಸಮಸ್ಯೆ ಹೇಳ್ತಿದ್ದಾರೆ ಬಗೆಹರಿಸ್ತೀವಿ ಈಗ ಮೆಣಕನಗುರ್ಕಿ ಪಂಚಾಯತಿ ಇವತ್ತು ಮುಗಿಯುತ್ತೆ ಪುರ ಪಂಚಾಯಿತಿ ಮುಗಿದಿದೆ ಪ್ರತಿ ಹಳ್ಳಿಗೂ ಹೋಗಿ ಅವ್ರ ಕಷ್ಟನ ಕೇಳಿ ಅಧಿಕಾರಿಗಳ ಜೊತೆ ಕೇಳಿ ಮತ್ತೆ ಒಂದು ಎರಡು ಮೂರು ಸರ್ವೇದು ಹೇಳಿದ್ರು ಅದು ಪರಿಹರಿಸ್ತೀವಿ ಜನಕ್ಕೆ ಒಂದು ಅವಕಾಶ ಸಿಕ್ಕಿದೆ ಭಗವಂತನಿಂದ ಅವ್ರಿಗೆ ಸೇವೆ ಸಲ್ಲಿಸೋ ಪ್ರಯತ್ನ ಪಡ್ತೀನಿ ಸರ್ ಸರ್ಗ ದಂಡಿಗಾನಹಳ್ಳಿ ಕೆರೆ ನೀರನ್ನ ಕುಡಿಯೋ ನೀರಿಗಾಗಿ ಎಸ್ ಬ್ರದರ್ ಈಗ ಏನಾಗಿದೆ ಅಲ್ಲಿ ದಂಡಿಗಾನಹಳ್ಳಿ ಹದಿನಾರು ಕೋಟಿ ಪ್ರಾಜೆಕ್ಟಲ್ಲಿ ನೀರನ್ನ ಲಿಫ್ಟ್ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ ಹಳೆ ಸರ್ಕಾರ ಈಗ ಅದನ್ನ ತೆಗೆಯಕ್ಕೆ ಹೋದ್ರೆ ನಮ್ಮ ಸ್ಥಳೀಯ ಮುಖಂಡರಿಂದ ಹಿಡಿದು ಜನರಿಂದ ಹಿಡಿದು ವಿರೋಧ ಇದೆ ಸೊ ನಾನು ಇದನ್ನ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬ್ ಗಮನಕ್ಕೆ ತರ್ತೀನಿ ಸರ್ ಹೀಗಿದೆ ದಂಡಗಾನಳ್ಳಿ ಜನತೆ ಅಭಿಪ್ರಾಯ ಇದೆ ದಯವಿಟ್ಟು ಸಮಸ್ಯೆ ಆಗೋದು ಬೇಡ ಅಂತ ಮನವಿ ತಂದೆ ಇಲ್ಲಿ ಸ್ಥಳೀಯರು ಯಾವ ಅಭಿಪ್ರಾಯ ಕೊಟ್ಟರೆ ಅದರ ಪ್ರಕಾರನೇ ಹೋಗ್ತೀನಿ ಸರ್ ಅಟ್ ದ ಎಂಡ್ ನಮಗೆ ಜನ ಮುಖ್ಯ ಇಲ್ಲ ಹೇಳಿದ್ದಾರೆ ಎಕ್ಸೈಸ್ ಅವ್ರಿಗೆ ಮಾತಾಡಿದ್ರೆ ಸರ್ ಇದು ಏನಾಗ್ತಿದೆ ಇದು ವರ್ಷಗಳಿಂದ ಒಂದು ಐವತ್ತರವತ್ತು ವರ್ಷಗಳಿಂದ ಒಂದು ಸ್ಟ್ರಾಂಗ್ ಬೆಲ್ಟು ಅವ್ರಿಗೆ ಎಲ್ಲಿಂದ ಸಪ್ಲೈ ಆಗುತ್ತೆ ಯಾವ ಚಿಕ್ಕಬಳ್ಳಾಪುರದಿಂದ ಹೆಂಗೆ ಸಪ್ಲೈ ಆಗುತ್ತೆ ಈ ಸಪ್ಲೈ ಚೈನ ಬ್ರೇಕ್ ಮಾಡಬೇಕು ನಾವು ನಾನು ಈಗಾಗಲೇ ಮನೆ ಬೀರಮಂಗ್ಲಕ್ಕೆ ಹೋದಾಗ ಬಂತು ಗ್ಯಾರಂಟಿ ಮನೆಗಳಲ್ಲಿ ಯಾರೆಲ್ಲ ಮಾರ್ತಾರೋ ಹತ್ತೆಂಟ್ರಿಗೆ ಹಿಡಿದ್ರೆ ಮಾತ್ರ ಒಬ್ಬನಿಗೂ ಮೂರರಿಂದ ಆರು ತಿಂಗಳು ಬೇಲ್ ಸಿಗಲ್ಲ ಅಂತ ಸೆಕ್ಷನ್ಸ್ ಅಂತೂ ಹಾಕಿ ಒಳಕ್ಕೆ ಹಾಕ್ತೀವಿ ಒಳಕ್ಕೆ ಹಾಕ್ತೀವಿ ಬಟ್ ಏನು ಅಂದರೆ ಊರಲ್ಲಿ ಏನಾಗುತ್ತೆ ಜನ್ರು ಸಹಕಾರ ಬೇಕು ಈ ಎಲ್ಲಿ ಮಾರ್ತಾರೆ ಹೇಳಿ ಅಂದರೆ ಜನರಲ್ಲಾಗಿ ಏನಾಗುತ್ತೆ ನಾ ಪೇರು ಶಾಪ್ತೆ ನಾ ಪೇರ್ಶೋಪ್ತೆ ಎಂಬೈತಿನೋ ಅದಿದೆ ಅದಕ್ಕೋಸ್ಕರ ನೋಡೋಣ ಅದೆಲ್ಲ ಆದಮೇಲೆ ಕ್ಲಿಯರ್ ಮಾಡ್ತೀನಿ ಥ್ಯಾಂಕ್ ಯು ಸರ್